ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರದ್ದು ಅದೆಂಥ ಬಂಡ ಆಡಳಿತ ಅಂದ್ರೆ ನಾನು ಅತ್ತಂಗ್ ಮಾಡ್ತೀನಿ, ನೀನ್ ಸತ್ತಂಗ್ ಮಾಡು ಎನ್ನುವ ಬೃಹನ್ನಳೆ ನಾಟಕ ಮಾಡ್ತಿದೆ. ಚುನಾವಣೆಗೂ ಮುನ್ನ ಸೇವ್ ನಂದಿನಿ ಎನ್ನುತ್ತಾ ಟೂಲ್ ಕಿಟ್ ಪ್ರಚಾರ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಅವರು ಇದೀಗ ಇದೇ ನಂದಿನಿ ಹಾಲನ್ನ ದುಬಾರಿ ಮಾಡಿ ಗ್ರಾಹಕರು ಬೇರೆ ಬ್ರ್ಯಾಂಡ್ ಕಡೆ ಮುಖ ಮಾಡುವಂತೆ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರ ಅತ್ಯಾಪ್ತರಾಗಿರುವ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಅವರು ಸಿಎಂ ಮಾತು ಕೇಳದೆ ಒಂದು ಹೆಜ್ಜೆನೂ ಮುಂದಿಡೋದಿಲ್ಲ. ಅಂಥದ್ರಲ್ಲಿ ರಾಜ್ಯದ ಗ್ರಾಹಕರು ಖರೀದಿಸೋ ಹಾಲಿನ ದರವನ್ನ ಏರಿಕೆ ಮಾಡಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳದೆ ಇರ್ತಾರ? ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಸರ್ಕಾರಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಎಂದು ಬೊಗಳೆ ಬಿಟ್ಟಿದ್ದಾರೆ.
ಹಾಲಿನ ದರ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ನೋಡಪ್ಪ, ಹಾಲಿನ ದರ ಹೆಚ್ಚಿಗೆ ಮಾಡೋರು KMFನವರು, ಸರ್ಕಾರ ಅಲ್ಲ.
ಹೊರ ರಾಜ್ಯಗಳಲ್ಲಿ ಬೆಲೆ ಹೆಚ್ಚಳ ಇದೆ, ಅದಕ್ಕೆ ನಾವು ಮಾಡಿದ್ದೇವೆ ಎಂದು ಬೊಗಳೆ ಬಿಡುವ ಕಾಂಗ್ರೆಸ್ ಸರ್ಕಾರ ಹೊರ ರಾಜ್ಯಗಳು ದಿವಾಳಿಯಾಗಿವೆ, ಅದಕ್ಕೆ ಕರ್ನಾಟಕವನ್ನು ದಿವಾಳಿ ಮಾಡುತ್ತಿದ್ದೇವೆ ಎನ್ನುವ ಮೂರ್ಖತನಕ್ಕೆ ಕೈ ಹಾಕಿವೆ. ಅಧಿಕಾರ ಸಿಕ್ಕಿದೆ, ಆಡಿದ್ದೇ ಆಟ ಮಾಡಿದ್ದೇ ಕೆಲಸ ಎನ್ನುತ್ತಿರುವ ಕಾಂಗ್ರೆಸ್ಸಿಗರು ಹಾಲಿನ ದರ ಏರಿಕೆ ಮಾಡಿಲ್ಲ, 50 ml ಹಾಲು ಹೆಚ್ಚಳ ಮಾಡಿದ್ದೇವೆ ಎಂದು ಜನರಿಗೆ ಮಂಕು ಬೂದಿ ಎರಚುತ್ತಿವೆ. 3.5 ರೂಪಾಯಿ ಪೆಟ್ರೋಲ್, 3 ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ 100 ml ಹೆಚ್ಚಿಗೆ ತೈಲವನ್ನ ಹಾಕಿ ತಮ್ಮ ತಾಕತ್ತು ತೋರಿಸಲಿ.
ಇವತ್ತಿನ ದಿವಸ 2 ರೂಪಾಯಿ ಹಾಲು ಕೊಡಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ. ಒಂದು ತರಕಾರಿಯಿಂದ ಹಿಡ್ದು ಹಾಲಿಂದ ಹಿಡ್ದು ಎಲ್ಲ ಒಂದಕ್ಕೊಂದು ಏರ್ಕೊಂಡು ಹೋಗ್ತಾ ಇದ್ದರೆ ಜೀವನ ಮಾಡೋದೇ ಈಗ ಕಷ್ಟ, ಭಾಳ ಕಷ್ಟ ಆಗ್ಬಿಡುತ್ತೆ, ಭಾಳ ಕಷ್ಟ ಆಗ್ಬಿಡುತ್ತೆ. ಮುಂದಕ್ಕೆ ಈ ಸರ್ಕಾರ ಉಳಿಯುತ್ತೋ ಅಳಿಯುತ್ತೋ ಅನ್ನೋದು ಆ ದೇವ್ರನ್ನ ಇವ್ರನ್ನ ತುಳಿಬೇಕಷ್ಟೆ.
ಕಾಂಗ್ರೆಸ್ಗದು ಯಾರ ಮತ ಹಾಕಿದ್ರೋ, ಅದ್ ಹೆಂಗ ಅಧಿಕಾರಕ್ಕೆ ಬಂತೋ ಈ ಪಾಪಿ ಸರ್ಕಾರ ಅಂತ ಜನರು ಛೀ ಥೂ ಅಂತ ಹೋಗದು ಉಪ್ಪಿನಕಾಯಿ ಹಾಕ್ತಿದ್ದಾರೆ. ಜನರು ಅದೆಷ್ಟೇ ಛೀ ಮಾರಿ ಹಾಕಿದ್ರು ಇದ್ಯಾವುದು ನಮ್ಗೆ ನಾಟೋದೇ ಇಲ್ಲ ಎಂದು ಮುಖ ಒರೆಸ್ಕೊಳ್ತಿದ್ದಾರೆ ಕಾಂಗ್ರೆಸ್ಸಿಗರು.
ಇವ್ರು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾಡ್ತಾರೆ, ಎಲ್ಲ ಜಾಸ್ತಿ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಯಾವ್ದು ನೋಡಿದ್ರೆ ಒಂದು ಡ್ರಿಂಕ್ಸಲ್ಲಿ ನೋಡಿದ್ರು ಕೂಡ 40% ಜಾಸ್ತಿ ಮಾಡ್ತಾರೆ. ಏನು ಅವ್ರ ಅಪ್ಪನ ಮನೆದು ಏನೋ ಇದು ಮಾಡ್ಕೊಂಡು ಮಾಡ್ತಾ ಇದಾರೆ, ಮಾಡ್ದಂಗೆ ಮಾಡ್ತಾ ಇದಾರಲ್ಲ, ಏನೋ ಮಾಡಲಿ ನೋಡೋಣ, ಅವ್ರ ಜೋಬಿಂದ ಮಾಡ್ಕೊಂಡು ಖರ್ಚು ಮಾಡಲಿ ನೋಡೋಣ.
ರೈತರಿಂದ ಹಾಲು ಖರೀದಿ ದರವನ್ನ ಕಡಿತ ಮಾಡಿದ ಕಾಂಗ್ರೆಸ್ ಸರ್ಕಾರ ರೈತರಿಗೆ ನೀಡಬೇಕಾದ 1087 ಕೋಟಿ ರೂಪಾಯಿ ಪ್ರೋತ್ಸಾಹ ಧನವನ್ನ ಕೊಟ್ಟಿಲ್ಲ. ಇದರ ಜೊತೆಗೆ 7 ರೂಪಾಯಿ ಪ್ರೋತ್ಸಾಹ ಧನ ನೀಡೋದಾಗಿ ಪುಂಗಿದ್ದ ಸರ್ಕಾರ ಅದನ್ನು ಕೊಡದೆ ಹೈನುಗಾರಿಕೆಗೆ ಕೊಳ್ಳಿ ಇಟ್ಟಿದೆ. ರೈತ ವಿರೋಧಿ ಸರ್ಕಾರದ ವಿರುದ್ಧ ಜನಸಾಮಾನ್ಯರು ಬೀದಿಗಿಳಿದು ಪ್ರತಿಭಟನೆ ಮಾಡದೆ ಹೋದ್ರೆ ಬೆಲೆ ಏರಿಕೆಗೆ ಕಡಿವಾಣ ಬೀಳೋದಿಲ್ಲ, ಎಚ್ಚರ.